ಎಲ್ಲರಿಗೂ ನಮಸ್ತೆ ಸ್ನೇಹಿತರೆ. ಇವತ್ತಿನ ತಿಂಡಿ ನಂದು ನೋಡಿ ಮಂಡಕ್ಕಿ ಉಸ್ಲಿ ಮಾಡ್ತಾಯಿದ್ದೇನೆ. ಮಂಡಕ್ಕಿ ತಂದಿರುವುದು ಏನಕ್ಕೋ, ಮಾಡಿರೋದು ಬೇರೇನು. ಮಂಡಕ್ಕಿ ಉಸ್ಲಿ ಮಾತ್ರ ಚೆನ್ನಾಗಿ ಬಂದಿದೆ, ಸಖತ್ತಾಗಿ ಟೇಸ್ಟಾಗಿ ಬಂದಿದೆ. ನಾನು ಮಾಡ್ತೇನೆ, ನೀವು ಕೂಡ ನೋಡಿ ಮಾಡ್ಕೊಳ್ಳಿ. ನೋಡಿ, ನಾನು ಪೇಟೆ ಹೋದವಾಗ ಒಂದು ಅರ್ಧ ಕೆ ಜಿ ಆಗುವಷ್ಟು ಮಂಡಕ್ಕಿಯನ್ನು ತಗೊಂಡ್ಬಂದಿದ್ದೇನೆ. ಇದನ್ನು ಉಪ್ಕರಿ ಮಾಡಿ ಸಲುವಾಗಿ ನಾನು ತಂದಿರೋದು. ತಂದು ಒಂದು ಹದಿನೈದು ದಿನ ಆಯಿತು, ಪ್ಯಾಕೆಟ್ ಒಡೆದೇ ಇಲ್ಲ. ಆದರೂ ಅಲ್ಲೇ ಸ್ಮೂತಾಗಿದೆ, ಅದು ಮೆತ್ತಗಾಗಿದೆ. ಉಪ್ಕರಿ ಯಾವಾಗಲೂ ಗರ್ಗರಿ ಇದ್ದರೆ ಮಾತ್ರ ಚೆನ್ನಾಗಾಗ್ತದೆ. ಅದಕ್ಕೋಸ್ಕರ ನಾನು ಉಸ್ಲಿ ಮಾಡಿಕೊಳ್ಳುವ ಅಂತ, ಯಾವಾಗಲೂ ಉಸ್ಲಿನೂ ಮಾಡ್ತೇನೆ, ಉಸ್ಲಿ ಕೂಡ ಮಾಡಿಕೊಳ್ಳುವ ಅಂತ ಬೆಳಗಿನ ತಿಂಡಿಗಾಗಿ ನಾನು ರೆಡಿ ಮಾಡ್ಕೊಂಡಿದ್ದೇನೆ. ನೋಡಿ ಏನೇನು ತೊಗೊಂಡಿದ್ದೇನೆ. ಎರಡು ಈರುಳ್ಳಿ ದೊಡ್ಡದು, ಒಂದು ಕ್ಯಾರೆಟು, ಒಂದು ಹಸಿ ತೆಂಗಿನಕಾಯಿ ಒಂದು ಕಪ್ಪು ಚಿಕ್ಕದು, ಒಂದು ಕಿತ್ತಳೆ ಹಣ್ಣನ್ನು ತಗೊಂಡಿದ್ದೆ, ಅದು ನನ್ನ ಸ್ಪೆಷಲ್ಲು. ನಾಲ್ಕರಿಂದ ಐದು ಕ ಹಸಿಮೆಣಸನ್ನು ಹಚ್ಚಿ ಸೈಡಿಗೆ ಇಟ್ಕೊಂಡಿದ್ದೇನೆ. ಮಂಡಕ್ಕಿಯನ್ನು ಸ್ವಲ್ಪ ನೀರಲ್ಲಿ ನೆನೆಸ್ಬಿಟ್ಟು ತೆಗಿಬೇಕು. ಇದು ನೆನೆಸಿ ಇಟ್ಕೊಳ್ಳಿಕ್ಕೆ ಬರೋದಿಲ್ಲ, ನೆನೆಸಿ ಕೈಯಲ್ಲಿ ಮುಳುಗಿಸಬೇಕು. ಮಂಡಕ್ಕಿ ಮುಳುಗೋದಿಲ್ಲ, ಮುಳುಗೋದಕ್ಕೆ ಕೇಳೋದೇ ಇಲ್ಲ, ಅದು ತುಂಬ ಹೊತ್ತಾಗಬೇಕು. ಆವಾಗ ಅದು ಕರಗಿ ಮೆತ್ತಗಾಗಿ ಹೋಗ್ತದೆ. ಹಾಗಾಗಿ ನಾವು ಕೈಯಲ್ಲಿ ಅದನ್ನು ಸ್ವಲ್ಪ ಮುಳುಗಿಸಬೇಕು. ಕೈಯಲ್ಲಿ ಮುಳುಗಿಸಿ ಒಂದೇ ನಿಮಿಷದಲ್ಲಿ ಅದ್ದಿ ತೆಗಿಬೇಕು. ಇಲ್ಲಾಂದರೆ ನೀರಲ್ಲೇ ಬಿಟ್ಟರೆ ಮುದ್ದೆ ಆಗ್ತದೆ, ಕರಗೋಗ್ತದೆ, ಇಲ್ಲಾಂದರೆ ಅಲ್ಲೇ ಉಂಡೆ ಆಗ್ತದೆ ಮುಟ್ಟುವಾಗ, ಹಿಂಡುವಾಗ. ಹಾಗಾಗಿ ನಾವು ಹೀಗೆ ಒಂದೇ ನಿಮಿಷದಲ್ಲಿ ನೀರಲ್ಲಿ ಅದ್ದಿ ಕೈಯಲ್ಲಿ ಅದನ್ನು ಮುಳುಗಿಸಿ ಮುಳುಗಿಸಿ ಹಿಂಡಿ ತೆಗೆದಿಟ್ಕೊಳ್ಬೇಕು. ನೀರಲ್ಲೇ ಒಂದು ಎರಡು ನಿಮಿಷ ಐದು ನಿಮಿಷ ಇಟ್ಕೊಳ್ಳಿ ಅಂತ ಹೇಳಿದರೆ ಅದು ನಿಮಗೆ ಯಾವುದಕ್ಕೂ ಸಹ ಬರೋದಿಲ್ಲ. ಹಾಗಾಗಿ ನೀರಿಗೆ ಹಾಕಬೇಕು, ಕೈಯಲ್ಲಿ ಮುಳುಗಿಸಿ ಹಿಂಡಿ ತೆಗಿಬೇಕು. ಇದಕ್ಕಾಗಿ ನಾನು ಒಂದು ಚಿಕ್ಕ ಸ್ಪೂನ್ ಆದರೆ ಒಂದು ನಾಲ್ಕೈದು ಆಗುತ್ತೆ, ಟೇಬಲ್ ಸ್ಪೂನಲ್ಲಿ ಒಂದು ಎರಡು ಮೂರು ಚಮಚ ಎಣ್ಣೆಯನ್ನು ಹಾಕ್ಕೊಳ್ತೇನೆ. ಈರುಳ್ಳಿ ಎಲ್ಲ ಹಾಕಿಬಿಟ್ಟು ಬಾಡಿಸ್ಕೊಳ್ಳಿಕ್ಕಾಗಿ ಇಷ್ಟು ಎಣ್ಣೆಯನ್ನು ಹಾಕಿಬಿಟ್ಟು ನಾನು ಒಗ್ಗರಣೆ ಮಾಡ್ಕೊಳ್ತಿದ್ದೇನೆ. ಒಂದು ಚಮಚ ಉದ್ದಿನಬೇಳೆಯನ್ನು ಹಾಕಿದೆ, ಅದು ಕೊಬ್ಬರಿ ಎಣ್ಣೆ ಹಾಕಿದೆ ನಾನು, ಹಾಗಾಗಿ ಈ ಥರ ಆಗ್ತದೆ. ಒಂದು ಎಂಟರಿಂದ ಹತ್ತು ಚಿಕ್ಕ ಚಿಕ್ಕ ಬೆಳ್ಳುಳ್ಳಿಯನ್ನು ಜಜ್ಜಿಬಿಟ್ಟು ಹಾಕ್ಕೊಳ್ತೇನೆ. ಒಂದು ಚಮಚ ಸಾಸಿವೆ ಹಾಕ್ಕೊಂಡಿದ್ದೆ. ಬೆಳ್ಳುಳ್ಳಿ ಹಾಕೋದ್ರಿಂದ ಮಾತ್ರ ಟೇಸ್ಟ್ ಸಖತ್ತಾಗಿ ಬರ್ತದೆ, ಸಿಕ್ ಸಖತ್ ಟೇಸ್ಟ್ ಆಗ್ತದೆ ಸ್ನೇಹಿತರೆ. ನಾನು ತಿಂದುಬಿಟ್ಟು ಹೇಳ್ತಾ ಇದ್ದೇನೆ. ಹಾಗೆಯೇ ಒಗ್ಗರಣೆ ಮಾಡ್ತೇನೆ ನಾನು ಒಮ್ಮೊಮ್ಮೆ, ಅದರ ಟೇಸ್ಟೇ ಬೇರೆ, ಇದರ ಟೇಸ್ಟೇ ಬೇರೆ. ಬೆಳ್ಳುಳ್ಳಿ ಕೆಂಪಗಾದ ನಂತರ ನಾಲ್ಕರಿಂದ ಐದು ಹಸಿಮೆಣಸನ್ನು ಏನು ಹಚ್ಚಿಟ್ಕೊಂಡಿದ್ದೇನೆ ಅದನ್ನು ಹಾಕ್ಕೊಳ್ತೇನೆ, ಖಾರ ಬಿಡಲಿ ಅಂತ. ಆನಂತರ ಎರಡು ಈರುಳ್ಳಿಯನ್ನು ಹಚ್ಕೊಟ್ಟು ಹಚ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಂಡು ಬಾಡಿಸ್ಕೊಳ್ತೇನೆ. ಈರುಳ್ಳಿ ಮಾತ್ರ ಇದು ಸ್ವಲ್ಪ ಜಾಸ್ತಿ ತಗೊಳ್ತದೆ. ಈರುಳ್ಳಿಯನ್ನು ಸ್ವಲ್ಪ ಬಾಡಿಸ್ಬಿಟ್ಟು ನಾನು ಒಂದು ಎರಡು ಬೇವಿನ ಸೊಪ್ಪನ್ನು ಆವಾಗಲೇ ಹಾಕಬೇಕಿತ್ತು, ಗಡಿಬಿಡಿ ಆಯಿತು. ನಾನು ತಿಂಡಿನ ಬೆಳಿಗ್ಗೆ ಮಾಡುವಾಗಲೇ ವೀಡಿಯೋ ಮಾಡ್ಕೊಳ್ತೇನೆ, ಗಡಿಬಿಡಿ ಆಗ್ತದೆ. ಆದರೆ ವೀಡಿಯೋಗೋಸ್ಕರ ಬೇರೆ ಮಾಡಲಿಕ್ಕೆ ಆಗೋದಿಲ್ಲಲ್ಲ.
ವೇಸ್ಟ್ ಖರ್ಚಾಗ್ತದೆ. ಅದಕ್ಕೋಸ್ಕರ ಮಾಡೋದನ್ನೇ ಬೆಳಿಗ್ಗೆ ಮಾಡೋದನ್ನೇ ಮಾಡ್ಕೊಳ್ತೇನೆ. ನಾನೊಂದು ದೊಡ್ಡ ಕ್ಯಾರೆಟನ್ನು ಕೂಡ ಇದಕ್ಕೆ ತುರಿದು ಹಾಕ್ಕೊಳ್ತೇನೆ. ತರಕಾರಿ ಯಾವಾಗಲೂ ಹೆಲ್ದಿ ಆಗಿರೋದ್ರಿಂದ ನಾವು ಯಾವುದ್ರಲ್ಲಿ ಬೇಕಾದರೂ ಹಾಕಿ ತಿನ್ಬೋದು. ನನ್ನ ಟೇಸ್ಟ್ ಇದು. ನಾನು ಕ್ಯಾರೆಟನ್ನು ತುರಿದ್ಬಿಟ್ಟು ಸ್ವಲ್ಪ ಬಾಡಿಸ್ಕೊಳ್ಳೋದು ಅಷ್ಟೇ, ಯಾವುದೇ ರೀತಿಯಲ್ಲಿ ನಾನು ಅದನ್ನು ಬೇಯಿಸ್ಕೊಳ್ಳಿಕ್ಕೆ ಹೋಗೋದಿಲ್ಲ. ಬಾಡಿಸ್ಬಿಟ್ಟು ರುಚಿಗೆ ತಕ್ಕಷ್ಟು ಒಂದು ಅರ್ಧ ಚಮಚ ಉಪ್ಪನ್ನು ಹಾಕ್ಕೊಂಡು ಆಮೇಲೆ ಮಂಡಕ್ಕಿ ಹಾಕಿದ ನಂತರ ನೀವು ಉಪ್ಪನ್ನು ನೋಡಿ ಹಾಕ್ಕೊಳ್ಬೇಕಾಗ್ತದೆ. ನಾನಿಲ್ಲಿ ಸ್ಪೆಷಲ್ ಅಂತ ಹೇಳಿದರೆ ಒಂದು ಕಿತ್ತಳೆ ಹಣ್ಣನ್ನು ತಗೊಂಡಿದ್ದೇನೆ. ಕಿತ್ತಳೆ ಹಣ್ಣು ಸೀಸನ್ ಆದ್ದರಿಂದ ಸ್ನೇಹಿತರೆ ನೀವು ಕೂಡ ಮಾಡ್ಕೊಂಡು ನೋಡಿ, ಈ ಥರ ಒಮ್ಮೆ ಮಾಡಿಕೊಂಡು ನೋಡಿ ಆಮೇಲೆ ಹೇಳಿ, ಭಾರಿ ಚೆನ್ನಾಗಿರ್ತದೆ. ನಾನು ಸುಮ್ಮನೆ ಹೇಳ್ತಾ ಇಲ್ಲ, ಸಖತ್ತಾಗಿ ಟೇಸ್ಟ್ ಬರ್ತದೆ ಮಾತ್ರ ಇದು. ಬೆಳ್ಳುಳ್ಳಿ ಹಾಕಿಬಿಟ್ಟು ಕಿತ್ತಳೆ ಹಣ್ಣು ಹಾಕಿಬಿಟ್ಟು ನೀವು ಈ ಥರ ಮಾಡ್ಕೊಳ್ಳಿ, ಆಮೇಲೆ ಹೇಳಿ ಸ್ನೇಹಿತರೆ. ಕಿತ್ತಳೆ ಹಣ್ಣು ಹಿಂಡೋದು ಮಾತ್ರ ಮಿಸ್ ಆಗಿ ಹೋಗಿದೆ, ವೀಡಿಯೋನೇ ಮಾಡೋದಕ್ಕೆ ಮರೆತಿದ್ದೇನೆ. ನೀವು ಮಾತ್ರ ಮಾಡ್ಕೊಳ್ಳಿ ಸ್ನೇಹಿತರೆ. ಸಖತ್ತಾಗಿರುವಂಥ ಮಂಡಕ್ಕಿ ಉಸ್ಲಿ ರೆಡಿಯಾಗಿದೆ ನೋಡಿ. ನೀವು ಮಾಡ್ಕೊಂಡು ತಿಂದ್ಕೊಂಡು ಹೇಳಿ ಸ್ನೇಹಿತರೆ. ಎಲ್ಲರೂ ಸಪೋರ್ಟ್ ಆಗಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ. ನೀವು ಕೂಡ ನಾವು ಮಾಡೋ ತಿಂಡಿಗಳನ್ನು ಮಾಡಿ ತಿಂದುಬಿಟ್ಟು ಹೇಳಿ. ಎಲ್ಲರಿಗೂ ನಮಸ್ಕಾರ ಹೇಳ್ತಾ ಇವತ್ತಿನ ತಿಂಡಿ ರೆಡಿಯಾಗಿದೆ. ಬನ್ನಿ ಸ್ನೇಹಿತರೆ, ತಿನ್ನೋಣ. ನಮಸ್ಕಾರ.